ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ಬಿರು ಬೇಸಿಗೆ, ಸುಟ್ಟು ಸುಟ್ಟು ಹೋಗ್ತಾ ಇದೆ ಬಿಸಿಲು, ದೇಹ ತಂಪಾಗಬೇಕು, ಆ ರೀತಿಯಾದ ಒಂದು ರುಚಿಕರವಾದ ಆರೋಗ್ಯಕರವಾದ ಉಪಾಹಾರದೊಂದಿಗೆ ಬಂದಿದ್ದೀನಿ. ಇವತ್ತು ರಾಗಿ ತಟ್ಟೆ ಇಡ್ಲಿ ಮಾಡಿದ್ದೆ, ಅದನ್ನೇ ನಿಮಗೆ ಶೇರ್ ಮಾಡಬೇಕು ಅನ್ನಿಸ್ತು, ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಲ ಶೇರ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ. ಸ್ನೇಹಿತರೆ ನೋಡಿ, ಇವತ್ತು ನಾನು ನಾಳೆ ಬೆಳಗ್ಗೆ ಉಪಹಾರಕ್ಕೆ ಈಗ ನೆನೆ ಹಾಕ್ಕೊತಾ ಇದ್ದೀನಿ. ಈ ಗ್ಲಾಸ್ನ ಅಳತೆಯಲ್ಲಿ ತೊಗೊಂಡಿದ್ದೀನಿ. ಒಂದು ಗ್ಲಾಸು ಸಂಪೂರ್ಣ ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಉದ್ದಿನ ಕಾಳಿದ್ರೆ ನಡೆಯುತ್ತೆ. ಇದೇ ಗ್ಲಾಸಲ್ಲಿ ಕಾಲು ಗ್ಲಾಸು ಸಬ್ಬಕ್ಕಿ ಮತ್ತು ಒಂದು ಸ್ಪೂನು ಮೆಂತ್ಯ, ಇದಿಷ್ಟನ್ನು ತೊಗೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ತೊಳೆದು ಒಂದು ನಾಲ್ಕು ಗಂಟೆಗಳ ಕಾಲ ಚೆನ್ನಾಗಿ ತೊಳೆದು ನೆನೆಸ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಸಂಪೂರ್ಣ ನೆಂದು ಬಂದಿದೆ. ಕೊಳೆ ಇಲ್ಲದೆ ಇದ್ದಂಗೆ ಚೆನ್ನಾಗಿ ತೊಳ್ಕೊಬೇಕು, ಯಾಕೆಂದರೆ ಇದೇ ನೀರನ್ನು ನಾವು ಹಾಕಿ ರುಬ್ಕೊಳ್ಳೋದು. ನೋಡಿ ಸ್ನೇಹಿತರೆ, ನಾನು ಯಾವ ನೀರಲ್ಲಿ ನೆನೆಸಿಟ್ಟಿದೆ ಅದೇ ನೀರನ್ನೇ ಹಾಕ್ಕೊಂಡು ರುಬ್ಕೊಂಬಂದಿದ್ದೀನಿ. ನೋಡಿ, ಇನ್ನು ಸ್ವಲ್ಪ ನೀರು ಮಿಕ್ಕಿದೆ, ಇದನ್ನು ಸಹ ಜಾರಿಗೆ ಹಾಕಿ ತೊಳೆದು ನಾನು ಹಾಕ್ಕೊತೀನಿ. ಈಗ ನಾನು ಇದಕ್ಕೆ ಏನು ಮಾಡ್ತೀನಿ ಅಂದರೆ, ಯಾವ ಗ್ಲಾಸ್ನಲ್ಲಿ ಇದನ್ನೆಲ್ಲ ಅಳತೆ ತೊಗೊಂಡಿದ್ನೋ ಅದೇ ಗ್ಲಾಸ್ನಲ್ಲಿ ಮೂರು ಗ್ಲಾಸು ರಾಗಿ ಹಿಟ್ಟನ್ನು ಇದಕ್ಕೆ ಹಾಕ್ಕೊತೀನಿ. ನಾಳೆ ನಾನು ನಾಳೆ ರಾಗಿ ಇಡ್ಲಿಯನ್ನು ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ನೋಡಿ ಮೂರು ಗ್ಲಾಸು ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಿ ಇದೇ ಗ್ಲಾಸ್ನಲ್ಲಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡೋಣ. ಗಟ್ಟಿ ಆಯಿತು ಅಂದರೆ ಆ ನೀರುಗಳು ಮಿಕ್ಕಿದೆಯಲ್ಲ, ಆ ನೀರನ್ನೇ ಹಾಕ್ಕೊಂಡು ಸಂಪೂರ್ಣ ಸಂಪಣವನ್ನು ಹದ ಮಾಡ್ಕೊಳ್ಳೋಣ. ಇದೇ ನೀರು ಬಳಸಬೇಕು, ಬೇರೆ ನೀರು ಎಕ್ಸ್ಟ್ರಾ ಬಳಸಲಿಕ್ಕೆ ಹೋಗಬೇಡಿ. ನೋಡಿ ಸ್ನೇಹಿತರೆ, ಎಲ್ಲ ಸಂಪೂರ್ಣ ರೆಡಿ ಮಾಡಿದ್ದೀನಿ. ಈ ಹದದಲ್ಲಿ ಸಂಪಣವನ್ನು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಪಕ್ಕಕ್ಕೆ ತೆಗೆದಿಟ್ಬಿಡ್ತೀನಿ. ನಾಳೆ ಬೆಳಗ್ಗೆ ನಿಮಗೆ ತೋರಿಸ್ತೀನಿ ಹೇಗಾಗಿರುತ್ತೆ ಈ ಒಂದು ಸಂಪಣ ಅನ್ನೋದನ್ನು. ಮತ್ತೆ ನಾಳೆ ಬೆಳಗ್ಗೆ ನಿಮಗೆ ಸಿಗ್ತೀನಿ. ಶುಭೋದಯ ಸ್ನೇಹಿತರೆ, ನಮಸ್ಕಾರ. ನೆನೆ ರಾತ್ರಿ ನೆನೆ ಹಾಕಿದ್ನೆಲ್ಲ, ಎಲ್ಲ ಉಪ್ಪೆಲ್ಲ ಹಾಕಿ ಈಗ ಹೇಗಾಗಿದೆ ಸಂಪಣ, ಯಾವ ಹದಕ್ಕೆ ಬಂದಿದೆ ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ ಹೇಗೆ ಉಬ್ಕೊಂಬಂದಿದ್ದೀನಿ, ಉಬ್ಕೊಂಬಂದಿದೆ. ಇಷ್ಟಿದ್ದರೆ ಸಾಕು. ಈಗ ಇದನ್ನು ಹದ ಮಾಡಿಕೊಂಡು ತಟ್ಟೆ ಇಡ್ಲಿಯನ್ನು ಮಾಡೋಣ. ನೋಡಿ ಸ್ನೇಹಿತರೆ, ತಟ್ಟೆಗಳಿಗೆಲ್ಲ ಒದ್ದೆ ಬಟ್ಟೆಯನ್ನು ಹಾಕ್ಕೊಂಡು ಅದಕ್ಕೆ ನಾನು ಸಂಪಣವನ್ನು ಹಾಕ್ಕೊಂಡಿದ್ದೀನಿ. ಇನ್ನು ಕೆಲವರು ತಟ್ಟೆಗಳಿಗೆ ತುಪ್ಪವನ್ನು ಎಣ್ಣೆಯನ್ನು ಸೋರಿ ಹಾ ಸವರ್ಬಿಟ್ಟು ಇದನ್ನೇ ಹಿಟ್ಟನ್ನ ಬಿಡ್ತಾರೆ, ಬಟ್ ನನಗೆ ಹಾಗಿಷ್ಟ ಇಲ್ಲ. ಇದೇ ರೀತಿ ನಾನು ಮಾಡೋದು. ಈಗ ಇಡ್ಲಿ ಪಾತ್ರೆ ಬ ನೀರಿಟ್ಟು ಕಾಯೋಕ್ಕಿಟ್ಟಿದ್ದೀನಿ. ಈಗ ಇಡ್ಲಿ ಸ್ಟ್ಯಾಂಡ್ಗಿಟ್ಟು ಇದನ್ನು ಬೇಯಿಸೋಕೆ ಇಡ್ತೀನಿ. ನೋಡಿ ಸ್ನೇಹಿತರೆ, ತೆಗ್ದಿದ್ದೀನಿ, ಬೆಂದು ಬಂದಿದೆ. ನೋಡಿ, ಬಿಸಿ ಹವೆ ಇನ್ನೂ ಬರ್ತಾಯಿದೆ. ಇದು ತಣ್ಣಗಾಗಲಿ, ನಂತರ ನಿಮಗೆ ಶೇರ್ ಮಾಡ್ತೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ಈಗ ತಣ್ಣಗಾಗಿದೆ. ಈಗ ತೆಗೆದು ತೋರಿಸ್ತೀನಿ ನಿಮಗೆ. ನೋಡಿ, ಮೃದುವಾಗಿ ತುಂಬ ಆರೋಗ್ಯಕರವಾಗಿರ್ತಕ್ಕಂಥ ಈ ಬೇಸಿಗೆ ಕಾಲಕ್ಕೆ ಹೇಳಿ ಮಾಡಿಸಿದಂಥ ಒಂದು ಉಪಹಾರ ಈ ರಾಗಿ ಹಿಟ್ಟಿನ ತಟ್ಟೆ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಒಮ್ಮೆ ನೀವು ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಗುಂಟೂರು ವೆಂಕಾಯಿ ಬಜ್ಜಿಯನ್ನು, ಬದನೆಕಾಯಿ ಬಜ್ಜಿಯನ್ನು ಮಾಡ್ಕೊಂಡಿದ್ದೀನಿ. ಅದನ್ನು ನಾಳೆ ಅಪ್ಲೋಡ್ ಮಾಡ್ತೀನಿ. ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನಾನೀಗ ಇಡ್ಲಿ ಮಾಡಿದ್ದೀನಿ, ಇದನ್ನು ಶೇರ್ ಮಾಡಿದ್ದೀನಿ. ನೀವು ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ಸ್ನೇಹಿತರೆ, ನೋಡಿದ್ರಲ್ಲ, ರಾ ರುಚಿಕರವಾದ, ಮೃದುವಾದ, ಆರೋಗ್ಯಕರವಾದ ರಾಗಿ ತಟ್ಟೆ ಇಡ್ಲಿಗೆ ವೆಂಕಾಯಿ ಗೊಜ್ಜು, ಗುಂಟೂರು ಮತ್ತು ವಿಜಯವಾಡ ಶೈಲಿಯ ಗು ವೆಂಕಾಯಿ ಗೊಜ್ಜು ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಬಜ್ಜಿ ಇದಕ್ಕೆ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರೂ ನಿಮ್ಮ ಸಪೋರ್ಟನ್ನು ಕೊಟ್ಟು ಹೆಚ್ಚು ಹೆಚ್ಚಾಗಿ ವಿಡಿಯೋನ ನೋಡಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರಗಳು. ಜೈ ಗಣೇಶ.